ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದು ದಯಮಾಡಿ ಮರೆಯಬೇಡಿ. ಈಗಾಗಲೇ ನಾನು ತಿಳಿಸಿದಂತೆ ವೀಕ್ಷಕರೇ, ನಮ್ಮ ಉಚಿತ ಜಾತಕ ತುಂಬಾನೇ ಚೆನ್ನಾಗಿ ಹೋಗ್ತಿದೆ. ತುಂಬಾ ಜನ ನಮಗೆ ಮೇಲ್ ಮಾಡ್ತಿದ್ದೀರಾ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ತಿದ್ದೀರಾ. ನಾವು ಅದಕ್ಕೆ ಸ್ಪಂದಿಸ್ತಾ ನಿಮಗೆ ಉಚಿತ ಜಾತಕದಲ್ಲಿ ನಾವು ಯಾವ ರೀತಿ ಸಹಾಯ ಮಾಡ್ಬೋದು ಎಲ್ಲವನ್ನು ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಸ್ಕ್ರೀನ್ ಶಾಟ್ ಸಹ ತೆಗೆದಾಕ್ತೀನಿ. ಆದ್ರೆ ಯಾರ ಹೆಸರನ್ನು ಸಹ ತೋರಿಸಲ್ಲ, ನಾವು ಫೋಟೋವನ್ನು ಬ್ಲರ್ ಮಾಡ್ತೀವಿ. ಯಾಕಂದ್ರೆ ಮಾಡುವ ಸಹಾಯವನ್ನ ಈ ರೀತಿ ಮಾಡ್ತಿದ್ದೀವಿ, ಅದನ್ನ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ಬೋದೇ ಹೊರತು ಬೇರೆಯವ್ರಿಗೆ ಈ ತರ ಮಾಡಿದೀವಿ ಅಂತ ಪಾಪ ಅವರ ಹೆಸರುಗಳನ್ನ ತೋರ್ಸೋದು ನಮ್ಗೆ ಇಷ್ಟ ಆಗಲ್ಲ. ಜನಗಳು ಪ್ರೀತಿ ಕೊಟ್ಟಿದ್ದಾರೆ, ವಿಶ್ವಾಸ ಕೊಟ್ಟಿದ್ದಾರೆ, ಪ್ರೀತಿ ವಿಶ್ವಾಸವನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದು ನನ್ನ ಕಡೆಯಿಂದ ಒಂದು ಕಿರು ಸೇವೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಜನ ನಮ್ಗಷ್ಟು ಪ್ರೀತಿ ವಿಶ್ವಾಸವನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಹರಿ ಓಂ. ವೀಕ್ಷಕರೇ, ನನಗೆ ಬಂದ ಬೇಡಿಕೆಗಳಲ್ಲಿ ಮೇಷರಾಶಿಯ ಅಂಜನಾ ಶಾಸ್ತ್ರ ಕೂಡ ಒಂದು. ತುಂಬಾ ಜನ ನಮ್ಗೆ ಕಮೆಂಟ್ ಅಲ್ಲಿ ಕೇಳಿದ್ರು, ತುಂಬಾ ಜನ ನಮ್ಗೆ ಮೇಲ್ ಕೂಡ ಮಾಡಿದ್ರು, ಗುರುಗಳೇ ಅಂಜನಾ ಶಾಸ್ತ್ರ ಹೇಳಿ ಮೇಷರಾಶಿಯವರಿಗೆ ಹೇಗಿದೆ ನಮ್ಗೆ ಜೂನ್ ಮಂತ್ ಅಲ್ಲಿ, ಅಂದ್ರೆ ಸಫಲವಾಗುತ್ತಾ ಅಥವಾ ಏನಾದ್ರೂ ವಿಫಲವಾಗುತ್ತಾ, ಕೆಲವೊಂದು ಕೆಲಸಗಳಿಗೆ ಕೈ ಹಾಕ್ಬೇಕು ಅನ್ಕೊಂತಿದೀವಿ, ಹೆಂಗಿರುತ್ತೆ ತಿಳಿಸ್ಕೊಡಿ ಅಂತ ತಿಳಿಸ್ಕೊಡ್ತೀನಿ. ದಯಮಾಡಿ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಮೇಷರಾಶಿಯವರಿಗೆ ಅಂಜನವನ್ನು ಹಾಕ್ಬೇಕು ಅಂತ ಇಷ್ಟು ಎಲೆಗಳಲ್ಲಿ ಒಂದು ತಗೊಂಡಾಗ ನನಗೆ ಸಿಕ್ಕಿದ್ದು ಇದು. ಇದಕ್ಕೆ ನಾನು ಅಂಜನವನ್ನ ಹಾಕಿದಾಗ ಮೊದಲಿಗೆ ನೋಡಿ, ನಮ್ಮ ವಿಳೆದೆಲೆ ಏನ್ ಹೇಳುತ್ತೆ ಅಂತಂದ್ರೆ ಸಮಾನತೆಯ ಕೊರತೆ. ಅಂದ್ರೆ ಮೇಷರಾಶಿಯವರಿಗೆ ಅಂದ್ರೆ ಮೈಂಡ್ ನಿಮ್ಗೆ 50-50 ಇರುತ್ತೆ. ಅಂದ್ರೆ ಈ ಒಂದು ಕ್ಷಣ ಒಂದು ಆಲೋಚನೆಯನ್ನ ಮಾಡಿದ್ರೆ ಮುಂದಿನ ಕ್ಷಣಕ್ಕೆ ಆ ಆಲೋಚನೆ ನಿಮ್ಮ ತಲೆಯಲ್ಲಿನೇ ಇರಲ್ಲ. ನೋಡಿ, ಇದನ್ನೇ ಸಹ ನಮ್ಮ ಅಂಜನ ಕೂಡ ಇದನ್ನೇ ನಿಮ್ಗೆ ಹೇಳ್ತಾ ಇದೆ. ನೋಡಿ, ಇಲ್ಲಿ ಒಂದು ಕಡೆ ನಮ್ಗೆ ಅಂಜನ ಪರಿಪೂರ್ಣವಾಗಿಲ್ಲ. ಇದರ ಅರ್ಥ ಏನು ಅಂತಂದ್ರೆ ಮೇಷರಾಶಿಯವರು ಅಂದ್ರೆ ನೋಡಿ, ಈ ಭರಣಿ ಆಗಿರ್ಬೋದು, ಅಶ್ವಿನಿ ನಕ್ಷತ್ರ ಅಥವಾ ಕೃತಿಕಾ ನಕ್ಷತ್ರದವರು ಒಂದು ಮನುಷ್ಯ ರೂಪ ಅಂತ ಬಂದ್ರೆ ತುಂಬಾನೇ ಒಳ್ಳೆಯವರು. ಒಂದು ಮನುಷ್ಯನಾಗಿ ಅವ್ರನ್ನ ನಾವು ಟ್ರೀಟ್ ಮಾಡಿದ್ರೆ ತುಂಬಾನೇ ಒಳ್ಳೆಯವರು. ಆದ್ರೆ ಅವ್ರಿಗೆ ಕೋಪ ಬಂದ್ರೆ ನಿಜವಾಗ್ಲೂ ಅದನ್ನ ಯಾರು ತಡ್ಕೊಳ್ಳಿಕ್ಕೆ ಅಥವಾ ಆ ಕೋಪವನ್ನ ಭರ್ಸಕ್ಕೆ ಯಾರ ಕೈಲೂ ಆಗಲ್ಲ. ಯಾಕಂದ್ರೆ ಅದು ಅಷ್ಟು ಕೆಟ್ಟ ಕೋಪ ಅದು. ಆದ್ರೆ ಅದು ಕ್ಷಣಿಕ ಕೋಪ. ಕ್ಷಣಿಕವಾಗಿ ಕೋಪ ಮಾಡ್ಕೊಂತಿದ್ರೆ ಮತ್ತು ಕ್ಷಣಿಕವಾಗಿ ಅದೇ ಕೋಪ ಹೊರಟೋಗುತ್ತೆ, ಆಮೇಲೆ ಅವರೇ ಸಮಾಧಾನ ಹೋಗ್ತಾರೆ. ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಗ್ರಹ ಫಲಗಳ ಗೋಚಾರ ಯಾವ ರೀತಿ ಬೀರುತ್ತೆ ಅದ್ರ ಮೇಲೆ ಎಲ್ಲವನ್ನೂ ಸಹ ಅವಲಂಬಿತ ಆಗಿರುತ್ತೆ. ಇದು ಅವರ ತಪ್ಪು ಅಂತ ಹೇಳೋದು. ನೋಡಿ, ಕೋಪವಂತನ್ನ ಬಿಟ್ರೆ ಮೇಷರಾಶಿಯವರಿಗೆ ಇನ್ನೇನು ಇಂಥದ್ರಲ್ಲಿ ಕೆಟ್ಟವರು ಅಂತ ನೀವು ಬೆರಳು ಮಾಡಿ ತೋರಿಸುವಷ್ಟು ಇರಲ್ಲ. ನೋಡಿ, ನಾನು ನೋಡ್ದಂಗೆ, ನಾನು ತುಂಬಾ ಜನ ಈ ಮೇಷರಾಶಿಯನ್ನ ನೋಡ್ದಂಗೆ ಇನ್ನೂ ಒಂದೇನು ಅಂತಂದ್ರೆ ನೋಡಿ, ಇಲ್ಲಿ ನೋಡಿ, ಈ ಅಂಜನದಲ್ಲಿ ನೋಡಿ ನಮ್ಗೆ ಒಂದು ಬೃಹದಾಕಾರ ತೋರಿಸ್ತಿದೆ. ಇದರ ಅರ್ಥ ಏನು ಅಂತಂದ್ರೆ ಹಠ ಸ್ವಭಾವ, ತುಂಬಾನೇ ಹಠಮಾರಿಯಾಗಿರ್ತಾರೆ. ಅಂದ್ರೆ ಯಾವ ರೀತಿ ಅಂತ ಅಂದ್ರೆ ಅದು ಒಳ್ಳೇದಕ್ಕೂ ಹಠ ಮಾಡ್ತಾರೆ ಅಥವಾ ಕೆಟ್ಟದಕ್ಕೂ ಅದು ಹಠ ಆಗುತ್ತೆ. ನೋಡಿ, ಒಳ್ಳೆ ರೀತಿಲಿ ಅದು ಅಂತಂದ್ರೆ ಯಾರೋ ಒಬ್ರು ನಿನ್ನ ಕೈಲಿ ಏನೋ ಆಗಲ್ಲ ಅಂತಂದ್ರೆ ಅದನ್ನ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಒಂದಲ್ಲ ಅದನ್ನ 100 ಸತ ಮಾಡಿಸಿ ನೋಡಿ ನನ್ನ ಕೈಲಿ ಆಗತ್ತೆ ಅಂತ ಎದುರುಗಡೆ ಇರೋರಿಗೆ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳುವಂಥವ್ರು ಮೇಷರಾಶಿಯವರು. ಅದೇ ಕೆಟ್ಟ ಹಠ ಏನು ಅಂತಂದ್ರೆ ಆ ಕೋಪವೇ ಅವರ ಕೆಟ್ಟ ಹಠ. ಯಾವುದೋ ಒಂದು ಬೇಡದೇ ಇರೋದಕ್ಕೆ ಸುಮ್ಮನೆ ಹಠ ಮಾಡ್ತಾರೆ ಅಥವಾ ಕೋಪ ಮಾಡ್ಕೊಂತಾರೆ. ಕೆಲವೊಂದು ಸಲ ಆ ಕೋಪ ಬೇಡವಾಗಿರುತ್ತೆ, ಆದ್ರೆ ಸಮಯ ಸಂದರ್ಭ ಅದು ನಿಮ್ಮ ತಪ್ಪು ಅಂತಲೂ ಹೇಳಕ್ಕಾಗಲ್ಲ. ನಿಮ್ಮ ನಕ್ಷತ್ರಾಧಾರಿತ ಗೋಚಾರ ಫಲ ಹೇಗಿರುತ್ತೋ ಅದು ಆ ರೀತಿ ಆಗುತ್ತೆ. ಇನ್ನು ವೈವಾಹಿಕ ಜೀವನದಲ್ಲಿ ನೋಡಿ, ಇದು ಹೆಣ್ಣು ಮಕ್ಕಳಿಗೆ, ಮೇಷರಾಶಿಯ ಹೆಣ್ಣು ಮಕ್ಕಳು ಸ್ವಲ್ಪ ಕೋಪವನ್ನ ಬಿಡಬೇಕು. ಯಾಕೆ ಅಂತಂದ್ರೆ ಎಷ್ಟೋ ಸಲ ನಿಮ್ಮ ಕೋಪದಿಂದಲೇ ಏನೋ ಒಂದು ಮನಸ್ತಾಪ ಅಥವಾ ಏನೋ ಒಂದು ಬಂದಿರುತ್ತೆ. ಆದ್ರೆ ನೋಡಿ, ಎದುರುಗಡೆ ಇರೋರು ಮಾತಾಡಿ ಸರಿಪಡಿಸ್ಕೊಳಕ್ ಬಂದಾಗ್ಲೂ ನೀವು ಅದಕ್ಕೆ ತಯಾರಿರಲ್ಲ. ದಯಮಾಡಿ ಆ ಥರ ಮಾಡಬೇಡಿ. ಯಾಕೆ ಅಂತಂದ್ರೆ ಒಂದು ಸಂಸಾರದ ಪ್ರಶ್ನೆ ಅದು, ಈ ರೀತಿ ಮಾಡಬೇಡಿ. ಮತ್ತೆ ತುಂಬಾ ಜನ ಕೇಳ್ತಿದ್ರು ಸಂತಾನ ಫಲ ಹೇಗಿದೆ ಮೇಷರಾಶಿಯವರಿಗೆ ಗುರುಗಳೇ ಅಂತ. ನಮಗೆ ಒಬ್ರು ಮೇಲ್ ಮಾಡಿ ಕೇಳಿದ್ರು. ಅವ್ರಿಗೆ ಏನು ಅಂತ ಹೇಳ್ತೀನಿ ಅಂತಂದ್ರೆ ನೋಡಿ, ಸಂತಾನ ಲಕ್ಷ್ಮಿ ವ್ರತವನ್ನ ಮಾಡಿ. ಈಗ ತುಂಬಾ ಜನ ಅನ್ಕೊಬೋದು ಇವತ್ತಿಗೂ ಇವೆಲ್ಲ ನಡೆಯುತ್ತಾ ಗುರುಗಳೇ ಇವತ್ತಿಗೂ ಅಂತ. ನಮ್ಮ ಅನಾದಿ ಕಾಲದ ಪೂರ್ವಜರು ಸುಮ್ಮನೆ ಯಾವುದೇ ಒಂದು ಕಾರಣವಿಲ್ಲದೆ ಏನನ್ನು ಮಾಡಿರಲ್ಲ. ದಯಮಾಡಿ ಅದನ್ನ ಮಾಡಿ. ಮತ್ತೆ ಇನ್ನೊಂದು ಹೇಳಬೇಕು ಅಂತಂದ್ರೆ ಅಂಕಾಳ ಪರಮೇಶ್ವರಿ ದೇವಸ್ಥಾನ ಅಥವಾ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡಿಸ್ಕೊಂಡು ಬಂದ್ರೆ ನಿಜ ಅಂದ್ರೆ ಮಂಗಳವಾರದೊತ್ತು ಅಥವಾ ಶುಕ್ರವಾರದೊತ್ತು ನೀವು ಹೋಗಿ ಒಂದು 5 ಮಂಗಳವಾರ ಅಥವಾ ಶುಕ್ರವಾರ ನೀವು ಹೋಗಿ ಮಾಡಿಸ್ಕೊಂಡು ಬಂದ್ರೆ ಆ ತಾಯಿ ನಿಮ್ಗೆ ಫಲ ಕೊಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ಬಿಟ್ಟರೆ ಇನ್ನ ಧನ, ಕೈಯಲ್ಲಿ ಹಣ ಹೇಗಿರುತ್ತೆ? ಮೇಷರಾಶಿಯವ್ರಿಗೆ ಹಣ ಇರುತ್ತೆ, ಆದ್ರೂ ಒಂಥರ ಹಣ ಇರಲ್ಲ. ಯಾಕೆ ಅಂತ ನೋಡಿ, ಇದು ನಮ್ಮ ಅಂಜನ ಸಹ ನೋಡಿ ಇದನ್ನೇ ಹೇಳುತ್ತೆ ನಿಮ್ಗೆ. ಯಾಕೆ ಅಂತಂದ್ರೆ ನೀವೆಷ್ಟು ದುಡಿತೀರೋ ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಕ್ ಇಷ್ಟಪಡ್ತೀರಾ. ಆ ಥರ ಮಾಡ್ಕೊಂಬೇಡಿ. ಇವಾಗ ನಿಮ್ಗೆ ಯಾವುದೋ ಒಂದು ಎಮರ್ಜೆನ್ಸಿ ಟೈಮ್ ಬಂತು ಅಥವಾ ಏನೋ ಬಂತು, ಮನೆಗೆ ಏನೋ ಬಂತು, ಅವಾಗ ನೀವೇನ್ ಮಾಡ್ತೀರಾ? ದಯವಿಟ್ಟು ಆ ಥರ ಮಾಡ್ಕೊಬೇಡಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದನ್ನ ಎಲ್ಲೋ ಒಂದು ಕಡೆ ಮರಿಬೇಡಿ. ಅದು ನಿಮ್ಮ ಜೀವನನೇ ಆಗಿರ್ಬೋದು, ಆದ್ರೆ ನೋಡಿ ನಿಮಗೆ ಗೊತ್ತಿಲ್ಲದಂಗೆ ಅನಿರೀಕ್ಷಿತ ಘಟನೆಗಳು ತುಂಬಾನೇ ಬರ್ತವೆ. ದಯಮಾಡಿ ಅದನ್ನ ಜೀವನದಲ್ಲಿ ಮರಿಬೇಡಿ. ಮೇಷರಾಶಿಯವರಿಗೆ ಪರಿಹಾರ ಏನು ಅಂತಂದ್ರೆ ನಿಮಗೆ ಮೊದಲಿಗೆ ನಾನು ಹೇಳೋದು ಸಿಟ್ಟನ್ನ ಕಡಿಮೆ ಮಾಡಿ. ದಯವಿಟ್ಟು ಆ ಸಿಟ್ಟನ್ನ ಕಡಿಮೆ ಮಾಡಿದ್ರೆ ನಿಮ್ಮ ಅರ್ಧದಷ್ಟು ಕಷ್ಟ ನಿಮಗೆ ಗೊತ್ತಿಲ್ಲದೆ ದೂರ ಆಗೋಗುತ್ತೆ. ಯಾಕಂದ್ರೆ ನಿಮಗೆ ಬರೋ ಟೆನ್ಷನ್ಸು, ನಿಮಗೆ ಬರೋ ಎಲ್ಲ ಒಂದು ಈ BP ಆಗಿರ್ಬೋದು, ಏನಾಗಿರ್ಬೋದು, ಎಲ್ಲವೂ ನೀವು ಮಾಡ್ಕೊಳ್ಳೋದೆ. ದಯಮಾಡಿ ಅದನ್ನ ನೀವು ಕಡಿಮೆ ಮಾಡ್ಬಿಟ್ರೆ ಏನೆಲ್ಲಾನು ಹೋಗುತ್ತೆ. ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ.